ど u したらいいのかたらいいのからいのかしたのたらいいのかしたらいいのいいのかしたらのいいのかしたい ಆಯ್ತು ಅಜ್ಜಿ ಆರಾಮ್ ಮಾಡಿ ಹ್ಮ್ ಡಾಕ್ಟರ್ಗೆಲ್ಲ ಏನ್ ಹೇಳ್ತಾರೆ ಮಾಡಿ ಮಾಡಿಶ್ ಅಜ್ಜಿ Yes, yes, yes. She's yeah. just chewing, but is not swallowing. Okay. So, we have given us swallows and speech therapy as well. What are the issues? What are the problems? So, right now the issue is that she's not having proper intake. Okay. So, that is the reason her uh, electrolytes were a little bit abnormal. What but are you giving, but... madam, now? Well, for now we're just giving her supported treatments. Are you giving any vitamins? Yes, sir vitamins are also being given, okay. and just now I have put in the morning the like juice from the nose. Okay, so, okay. yeah, we'll be giving any feeds to the why you have put this tube because she's yes. not eating. So, so it's, it's yeah. for uh, food, uh, yes, food. that goes till the stomach. Huh? oh okay, yeah. okay So, we give food through that pipe itself, okay. okay So, which she are, I think, she'll be hopefully all right. ಪ್ ಶಿಪರ್ಟಿ ಸ್ಟೇಟ್ ಅಜ್ಜಿ ಅದೇ ನಿಮ್ ಬಗ್ಗೆನೂ ಮಾತಾಡ್ತಾ ಇದಾರೆ ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಮರದಲ್ಲಿ ಸೇವೆ ಮಾಡಿದೀರಿ ನೀವು ಅರಣ್ಯ ಉಳಿಸಿದೀರಿ ಸಾಲ ಮರದ ತಿಮ್ಮಕ್ಕ ಅಂದ್ರೆ ಸಾಲು ಸಾಲಾಗಿ ಮರಗಳನ್ನು ನೆಟ್ಟಿದ್ದೀರಿ ಅದಕ್ಕೆ ಇವತ್ತು ಪ್ರಕೃತಿ ಪರಿಸರ ನಿಮ್ಗೆ ಸಂರಕ್ಷಣೆ ಮಾಡ್ತದೆ ಯಾರು ಪ್ರಕೃತಿ ಉಳಿಸ್ತಾರೆ ಪರಿಸರ ಉಳಿಸ್ತಾರೆ ಅವರಿಗೆ ಪ್ರಕೃತಿ ಪರಿಸರ ಉಳಿಸ್ತದೆ ವೃಕ್ಷವೋ ರಕ್ಷಿತ ರಕ್ಷಿತ ಅಂತ ಹೇಳ್ತಾರೆ ಹಿಂದೆಲ್ಲ ಧರ್ಮೋ ರಕ್ಷಿತೆ ರಕ್ಷಿತ ಅಂತ ಹೇಳ್ತಿದ್ರು ಅದಕ್ಕೆ ನೀವೆಲ್ಲ ವೃಕ್ಷಗಳು ರಕ್ಷಣೆ ಮಾಡಿದ್ದೀರಿ ಅದಕ್ಕೆ ನಿಮ್ಮೆಲ್ಲರಿಗೆ ವೃಕ್ಷ ಸಂರಕ್ಷಣೆ ಮಾಡ್ತದೆ ನಿಮ್ಮಷ್ಟು ಕಾಳಜಿ ಮಾಡಲು ನಮ್ಮ ಈ ಅಜ್ಜಿ ಸರ್ವಿಸ್ ಅಲ್ಲಿ ನಾವು ನೋಡಿಲ್ಲ ನೋಡಿಲ್ಲ ಸಾಧ್ಯ ಇಲ್ಲ ಅಜ್ಜಿ ಬಹಳ ಒಳ್ಳೆ ಸೇವೆ ಮಾಡಿದ್ದಾರೆ ಬಹಳ ಅಭಿಮಾನ ಇದೆ ಆದರೂ ನೀವು ಪ್ರತಿ ಒಂದು ಕ್ಷಣನೂ ಅಜ್ಜಿ ಬಗ್ಗೆ ಇಷ್ಟು ಕಾಳಜಿ ಇಟ್ಟು ಮನೆಗೆ ಬಂದು ಆಸ್ಪತ್ರೆಗೆ ಬಂದು ತಮ್ಮ ಸ್ವಂತ ತಾಯಿ ತರ ಕಾಳಜಿ ಮಾಡ್ತಾ ಇದ್ದೀರ ಅದು ಬಹಳ ದೊಡ್ಡದು ಗುಣಮುಖರ ಆಗ್ತೀನಿ ಬೇಗ ಗುಣಮುಖರಾಗಿ ಮತ್ತೆ ಮನೆಗೆ ಬನ್ನಿ ನಿಮ್ಮ ಮನೆಗೆ ಬಂದು ಹೋಗ್ತೀನಿ ಆಯ್ತಜ್ಜಿ ಸನ್ಮಾನ ಮುಖ್ಯಮಂತ್ರಿಯವರು ನೀವು ಬೇಗ ಗುಣಮುಖರಾಗ್ರಿ ಅಂತ ಹೇಳಿ ಹಾರೈಸಿದ್ದಾರೆ ಸಿಎಂ ಸರ್ ಅವರು ಡಿ ಸಿಎಂ ಸರ್ ನಮ್ಮ ಸಚಿವ ಸಂಪುಟದ ಎಲ್ಲಾ ಸದಸ್ಯರು ಅವ್ರದೆಲ್ಲರ ಹಾರೈಕೆ ನಿಮ್ ಜೊತೆಯಲ್ಲಿ ಆಯ್ತು ನೋಡ್ತಾ ಇರಿ ನೀವು ಸರ್ ಅದನ್ನ ಓಕೆ ಸರ್ ಓಕೆ thank you thank you sir